ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತು ಪುಟ್ಟದಾಗಿ ವ್ಲಾಗ್ ಮಾಡಿದ್ದೀನಿ, ತುಂಬ ಜಾಸ್ತಿ ಏನಿಲ್ಲ, ಗುರುಪೂರ್ಣಿಮೆಯ ಪ್ರಯುಕ್ತ. Thank you.
ನೋಡ್ರಿ, ನಮ್ಮ ಮನ್ಯಾಗ ರಾಮ್ ತುಳಸಿನೂ ಐತಿ ಮತ್ತು ಕೃಷ್ಣ ತುಳಸಿನೂ ಐತಿ. ಇದು ಕೃಷ್ಣ ತುಳಸಿ ಫಸ್ಟ್ ಒನ್, ಅದು ರಾಮ್ ತುಳಸಿ. ನೋಡ್ರಿ ಹೆಂಗೆ ಮಾಡಿ ನಾ ಪೂಜೆ. ನಾನು ಹುಣ್ಣಿಮೆ, ಇವತ್ತು ಹುಣ್ಣಿಮೆನೂ ಐತಿ ಮತ್ತು ಗುರುಪೂರ್ಣಿಮೆನೂ ಐತಿ. ಎಲ್ಲರಿಗೂ ಗುರುಪೂರ್ಣಿಮೆ ಹಾಗೂ ಹುಣ್ಣಿಮೆ ದಿನದ ಶುಭಾಶಯಗಳು. ನೋಡ್ರಿ, ನಮ್ಮ ಎಲ್ಲಮ್ಮ ಇದು ಪೂಜೆ, ಹಾಗೆ ನಮ್ಮ ರಾಯರ ಪೂಜೆ ಚೆನ್ನಾಗಾಗಿದೆ ಅಲ್ವಾ? ಇಲ್ಲಿ ನಮ್ಮ ಆಂಜನೇಯವರಿದ್ದಾರೆ. ಇಲ್ಲಿ ಭುವನೇಶ್ವರಿ, ಲಕ್ಷ್ಮಿ, ಸರಸ್ವತಿ, ಗಣಪತಿ ಎಲ್ಲರೂ ಇದ್ದಾರೆ.
ಇಷ್ಟೊತ್ತು ನೋಡಿದ್ರಲ್ವಾ, ಇದು ನನ್ನ ಮನೆಯಲ್ಲಿ ಮಾಡಿರೋದು ಸಿಂಪಲ್ಲಾಗಿ ಮಾಡಿರೋ ಪೂಜೆ, ಹುಣ್ಣಿಮೆ ಮತ್ತು ಗುರುಪೂರ್ಣಿಮೆ ಪ್ರಯು ಗುರುಪೂರ್ಣಿಮೆಯ ಪ್ರಯುಕ್ತ. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಸೊ ಹಾಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. Thank you, keep watching.
ಆವರಣದಲ್ಲಿ ಪದೇ ಪದೇ ಇಳಿಸ್ಕೋಬೇಡಿ.
ರಾಯ ಬಾರೋ ರಾಘವೇಂದ್ರ ಬಾರೋ.
ಮುಂದೋಗಿ ಮುಂದೋಗಿ ಮೇಡಮ್, ಮುಂದೋಗಿ, ಮುಂದೆ ಫೋಟೋ ಮಾಡಿ, ದಯವಿಟ್ಟು ಮುಂದೋಗಿ.